ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಆ್ಯಪ್ಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಇವತ್ತು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಗೋಲ್ ಗುಂಬಜ್ ಬಗ್ಗೆ ತಿಳ್ಕೊಂಡು ಬರೋಣ. ಗೋಲ್ ಗುಂಬಜ್ ವಿಶ್ವವಿಖ್ಯಾತವಾಗಿರುವ ಸಮಾಧಿಯಾಗಿದೆ. ಇದು ವಿಶ್ವ ಪ್ರಸಿದ್ಧ ಎರಡನೇ ಅತಿ ದೊಡ್ಡ ಗುಮ್ಮಟವಾಗಿದೆ. ವಿಶ್ವವಿಖ್ಯಾತ ಗೋಲಗುಮ್ಮಟ ವಿಜಯಪುರ ನಗರದಲ್ಲಿದೆ. ಇದನ್ನು ಪಿಸುಗುಟ್ಟುವ ಗುಮ್ಮಟ ಎಂದು ಕರೆಯಲಾಗ್ತದೆ. ಆದಿಲ್ಶಾಹಿ ಅರಸರು ಹದಿನಾರುನೂರ ಐವತ್ತಾರರಲ್ಲಿ ಗೋಲಗುಮ್ಮಟವನ್ನು ಕಟ್ಟಿಸಿದರು. ಇಬ್ರಾಹಿಂ ರೋಜಾ ಮತ್ತೊಂದು ಅದ್ಭುತ ಕಟ್ಟಡ. ಇದನ್ನು ಅನೇಕರು ಆಗ್ರಾ ಆಗ್ರಾದ ತಾಜ್ ಮಹಲ್ ಜೊತೆಯಲ್ಲಿ ಹೋಲಿಸುತ್ತಾರೆ. ಈ ಸ್ಮಾರಕದಲ್ಲಿ ಒಂದು ನಿರ್ದಿಷ್ಟ ಆಕರ್ಷಣೀಯ ಕೇಂದ್ರ ಕೋಣೆಯಾಗಿದೆ. ಅಲ್ಲಿ ಪ್ರತಿ ಶಬ್ದವು ಏಳು ಬಾರಿ ಪ್ರತಿಧ್ವನಿಸುತ್ತದೆ. ಗೋಲ್ ಗುಂಬಜ್ನಲ್ಲಿ ಮತ್ತೊಂದು ಆಕರ್ಷಣೀಯ ಎಂದರೆ ವಿಸ್ಪರಿಂಗ್ ಗ್ಯಾಲರಿ. ಇಲ್ಲಿ ಮೂವತ್ತೇಳು ಮೀಟರ್ ದೂರದಲ್ಲಿ ನಿಮಿಷದ ಶಬ್ದಗಳನ್ನು ಸಹ ಸ್ಪಷ್ಟವಾಗಿ ಕೇಳಬಹುದು. ವಿಶ್ವದ ಮೊದಲನೇ ದೊಡ್ಡ ಗುಮ್ಮಟ ರೋಮ್ನ ವ್ಯಾಟಿಕನ್ ಸಿಟಿಯಲ್ಲಿರುವ ಸೇಂಟ್ ಪೀಟರ್ ನಂತರ ವಿಶ್ವದ ಎರಡನೇ ದೊಡ್ಡ ಗುಮ್ಮಟ ಗೋಲ್ ಗುಂಬಜ್ ಎಂದು ಹೇಳಲಾಗ್ತದೆ. ಮತ್ತು ಇದರ ಸುತ್ತಮುತ್ತಲು ಅಲಂಕಾರಿಕ ಉದ್ಯಾನಗಳಲ್ಲಿ ಪುರಾತತ್ವ ಶಾಸ್ತ್ರದ ವಸ್ತು ಸಂಗ್ರಹಾಲಯವಿದೆ. ಈ ಗೋಲ್ ವಿಜಯಪುರ ಗೋಳಗುಮ್ಮಟವು ತಯಾರಿಸಲು ಅಥವಾ ಕಟ್ಟಿಸಲು ಮೂವತ್ತು ವರ್ಷಗಳ ಕಾಲವಾಯಿತು. ಇದು ವಿಶ್ವದ ಅತಿ ದೊಡ್ಡ ಗುಮ್ಮಟಗಳಲ್ಲಿ ಒಂದಾಗಿದ್ದು, ಇದರ ವ್ಯಾಸ ಸುಮಾರು ನಲವತ್ನಾಲ್ಕು ಮೀಟರ್, ಅಂದರೆ ಸರಿಸುಮಾರು ಒಂದೂರ ನಲವತ್ನಾಲ್ಕು ಅಡಿ. ಈ ಗುಮ್ಮಟ ಕಟ್ಟಡದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಒಂದು ದೊಡ್ಡ ಚೌಕಾಕಾರದ ಕಟ್ಟಡವಾಗಿದ್ದು, ಪ್ರತಿ ಬದಿಯಲ್ಲೂ ಸುಮಾರು ನಾಲ್ಕುನೂರ ಎಪ್ಪತ್ತೈದು ಮೀಟರ್ ಅಂದರೆ ಒಂದೂರ ಐವತ್ತಾರು ಅಡಿ ಉದ್ದವಿದೆ. ಕಟ್ಟಡದ ನಾಲ್ಕು ಮೂಲೆಗಳಲ್ಲಿ ಎತ್ತರವಾದ ಏಳು ಅಂತಸ್ತಿನ ಗೋಪುರಗಳಿವೆ. ಈ ಗೋಪುರಗಳು ಕಟ್ಟಡಕ್ಕೆ ಭದ್ರತೆಯೂ ಕೂಡ ನೀಡುತ್ತವೆ ಮತ್ತು ಇವುಗಳಿಂದ ನಗರದ ಮನಮೋಹಕ ದೃಶ್ಯವನ್ನು ನಾವು ನೋಡಬಹುದು. ಗುಮ್ಮಟದ ಒಳಭಾಗದಲ್ಲಿ ವೃತ್ತಾಕಾರದ ಗ್ಯಾಲರಿ ಇದ್ದು, ಅದನ್ನು ಕೂಡ ಪಿಸುಗುಟ್ಟುವ ಗ್ಯಾಲರಿ ಎಂದು ಕರೆಯಲಾಗುತ್ತದೆ.